ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ನೋಡಿ. ಥಂಬ್ನೇಲ್ನಲ್ಲಿ ನೀವು ನೋಡಿರಬೇಕು ಏನಪ್ಪ ಟಾಪಿಕ್ ಅಂದರೆ, ಕೆಲವು ಮಾತುಗಳು ಅತ್ತೆಂದು ಎಷ್ಟು ಚುಚ್ಚು ಮಾತಾಡ್ತಾರಂದರೆ ಸಾಯೋ ಥರ ನೋವಾಗುತ್ತೆ. ಬಟ್ ಎಷ್ಟೋ ಹೆಣ್ಮಕ್ಳು ಇರಲಿ, ತನ್ನ ತಂದೆ ತಾಯಿ ಮರ್ಯಾದೆಗೋಸ್ಕರ ಅಥವಾ ಈ ಜನಗಳಿಗೋಸ್ಕರ ಮರ್ಯಾದೆ ಹೋಗಬಾರ್ದು, ಮರ್ಯಾದೆ ಕಳ್ಕೊಬಾರ್ದು ಅಂತ ಎಷ್ಟೋ ಹೆಣ್ಮಕ್ಳು ಏನೇ ಇದ್ದರೂ ಸಹಿಸ್ಕೊಂಡು ಬದುಕ್ತಾ ಇದ್ದಾರೆ ಗಂಡನ ಮನೇಲಿ. ಸೊ ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಒಂದು ಅತ್ತೆ ಅಂದರೆ ಒಂದು ತಾಯಿ ಸ್ಥಾನ. ಯಾಕಂದರೆ ಎಷ್ಟೋ ಹೆಣ್ಮಕ್ಕಳಿಗೆ ಎಷ್ಟೋ ಅತ್ತಿದರು ತಾಯಿ ರೂಪದಲ್ಲಿ ಇದ್ದಾರೆ. ನೀವು ಒಂದು ತಾಯಿ, ಯಾಕಂದರೆ ನೀವು ಒಂದು ಹೆಣ್ಮಗಳನ್ನ ಜನ್ಮ ಕೊಟ್ಟಿದ್ದೀರ, ಅವಳು ಇನ್ನೊಬ್ಬಳು ಸೊಸೆನೇ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮನೇಲಿ ಒಂದು ಹೆಣ್ಮಗು ಬರ್ತದಂದರೆ ಅದು ನಿಮ್ಮ ಮಗಳ ಸಮಾನ ಇರುತ್ತಲ್ವ. ಅವಳ ಕೈಲಿಂದ ಏನೋ ಒಂದು ತಪ್ಪಾಯಿತು ಅಂದರೆ ನೀನು ಸರಿ ಇಲ್ಲ, ನಿಮ್ಮ ತಂದೆ ತಾಯಿ ಏನೂ ಕಲಿಸಿಲ್ಲ, ಅಥವಾ ಅವಳಿಗೆ ಬೇಗ ಮಕ್ಕಳಾಗಿಲ್ಲ ಅಂದರೆ ನಿನಗೆ ಮಕ್ಕಳಾಗಿಲ್ಲ, ನೀನು ಬಂಜೆ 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 ಅಂತ. ಯಾರಿಗೊತ್ತು ಅವಳು ಬಂಜೆ ಆಗೋಕ್ಕೆ ಅವಳೊಬ್ಬರ ಹತ್ರನೇ ಏನಿರುತ್ತಾ, ನಿಮ್ಮ ಮಗನ ಹತ್ರನೂ ಪ್ರಾಬ್ಲಮ್ ಇರ್ಬೋದಲ್ಲ. ಸೊ ಒಂದು ಪ್ರಾಬ್ಲಮ್ ಯಾರ ಹತ್ರನೂ ಇರಲಿ ಹೋಗಲಿ, ಮಗನೂ ಬೇಡ ಸೊಸೆನೂ ಬೇಡ, ಬಟ್ ಒಂದು ಮನುಷ್ಯತ್ವ ಇರೋದು, ಒಂದು ಹೆಣ್ಣಿಗೆ ಒಂದು ಬೆಲೆ ಅಂತ ಇರುತ್ತಲ್ಲ, ಆದರೂ ನೀವು ಆ ಹೆಣ್ಣಿಗೆ ಕೊಡಿ. ಅದು ಬಿಟ್ಟು ಅವಳಿಂದ ಏನೋ ಒಂದು ತಪ್ಪಾಯಿತು, ಯಾರು ಯಾರ ಮನೇಲಿ, ಇವಾಗ ನಾನು ನಿಮ್ಮ ಮನೆಗೆ ಬರ್ತೀನಂದರೆ ನಿಮ್ಮ ಮನೆಯಲ್ಲಿ ನೀವು ಹೆಂಗೆ ಬದುಕ್ತಿರೋ, ಏನು ತಿಂತಿರೋ, ಏನು ತಿನ್ನಲ್ವೋ, ಯಾವ್ದು ಇಷ್ಟ ಆಗುತ್ತೋ ಯಾವ್ದು ಕಷ್ಟ ಆಗುತ್ತೋ ಅದು ನಂಗೆ ಅರ್ಥ ಮಾಡ್ಕೋಕೆ ಮ್ಯಾಕ್ಸಿಮಮ್ 3 ಮಂತ್ಸ್ ಆದರೂ ಬೇಕು. ಯಾಕಂದರೆ ಒಬ್ರ ಮನೆಗೆ ನಾವು ಹೊಸವಾಗಿ ಹೋಗ್ತೀವಿ ಅಂದರೆ ಅವ್ರ ಹಾವ ಭಾವ, ಅವ್ರು ತಿನ್ನೋ ಉಣೋದ್ರಲ್ಲಿ ನಮಗೆ ಗೊತ್ತಾಗಲ್ಲ. ಸೊ ಅವಳಿಗೂ ನೀವು ಟೈಮ್ ಕೊಡಿ, ಅವಳು ಅರ್ಥ ಮಾಡ್ಕೋತಾಳೆ ನಿಮ್ಮ ಲೈಫ್ನಲ್ಲಿ ಹೆಂಗಿದೆ ಅಂತ. ಅದು ಬಿಟ್ಟು ಅವಳೇನು PhDನೇ ಮಾಡಿ ಬಂದಿರಲ್ಲ, ಆಕೆ ಗಂಡನ ಮನೆಗೆ ಹೋದರೆ ಎಲ್ಲನೂ ಕಲಿಬೇಕು ಅಂತ ಆ ಥರ ಏನೂ ಇರಲ್ಲ. ನೀವು ಸ್ವಲ್ಪ ಅರ್ಥ ಮಾಡ್ಕೊಂಡು ಮಗಳ ಥರ ಅವಳಿಗೂ ನೋಡಿ ತಿದ್ದಿ ಬುದ್ಧಿ ಹೇಳಿದರೆ ಅವಳ ಜೀವನಕ್ಕೂ ಒಂದು ನಿಜವಾಗ್ಲೂ ಬೆಲೆ ಸಿಗುತ್ತೆ. ಅದು ಬಿಟ್ಟು ನಾನು ಅತ್ತೆ ಇದ್ದೀನಿ, ನಾನು ಏನೆಲ್ಲ ಮಾಡಬಲ್ಲೆ ಎಂಬ ಭಾವನೆ ನಿಮ್ಮ ಹತ್ರ ಇಟ್ಕೋಕೆ ಹೋಗಬೇಡಿ. ಯಾಕಂದರೆ ನಾಳೆ ನಿಮ್ಮ ಮಗಳ ಪರಿಸ್ಥಿತಿನೇ ಇದೇ ಥರ ಆಗ್ಬೋದು. ಸೊ ಆ ಥರ ನಿಮ್ಮ ಮಗಳ ಪರಿಸ್ಥಿತಿನೇ ಆಗೋದು ಬೇಡ. ಯಾಕಂದರೆ ನಾನು ಪ್ರತಿ ಸಲ ಹೇಳ್ತೀನಿ, ಕರ್ಮ ಇವತ್ತು ನಾನು ಮಾಡಿದ್ದು ನಾಳೆ ನನ್ನ ಮಕ್ಳಿಗೆ ಬಂದೇ ಬರುತ್ತೆ. ಸೊ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಒಳ್ಳೆಯದನ್ನೇ ಮಾಡಿ, ಕೆಟ್ಟದನ್ನು ಬಿಸಾಕಿ. ಅದು ಬಿಟ್ಟು ಈಗ ಬೇರೆಯವ್ರ ಸೊಸೆ ಒಬ್ಬರು ಎಲ್ಲರೂ ಆವಾಗಲೇ ಎಲ್ಲರ ಮೆಂಟಾಲಿಟಿ ಒಂದೇ ಇರಲ್ಲ. ಒಬ್ಬರು ಸೊಸೆ ಏನಾದರೂ ಅವಳು ಮಾಡಿದ್ರೆ ನನ್ನ ಸೊಸೆನೂ ಹಿಂಗೆ ಇರಬೇಕು, ಬೇಡ. ನಿಮ್ಮ ಸೊಸೆ ಯಾವ ಥರ ಇದ್ದಳು ಆ ಥರ ನೀವು ಸ್ವೀಕಾರ ಮಾಡಿ. ಯಾಕಂದರೆ ನೀವು ಫಸ್ಟ್ ಟೈಮ್ ಅವಳನ್ನ ನೋಡೋಕೆ ಹೋದಾಗ ಅವಾಗ ಅವಳನ್ನ ಎಲ್ಲ ರೀತಿಯೇ ಹೇಳಿ ಕೇಳಿನೇ ಕರ್ಕೊಂಡು ಬರ್ತೀರಲ್ವ, ಎಷ್ಟು ಓದಿದ್ದಾಳೆ, ಏನು ಅಡುಗೆ ಬರುತ್ತೆ, ಯಾವ ಥರ ಇದ್ದಾಳೆ, ಹೆಂಗಿದ್ದಾಳೆ ಅಂತ ಅಷ್ಟೆಲ್ಲ ನೋಡಿಬಿಟ್ಟು ಆಮೇಲೆ ನೀವು ನೀನು ಈ ಥರ ಇದೆಯಾ, ನಿನಗೆ ಅದು ಬರಲ್ಲ ಇದು ಬರಲ್ಲ, ಹಾಂ ಬರಲ್ಲ ಗುರು, ಯಾರಿಗೂ ಬರಲ್ಲ, ಕಲಿಸಿ. ನಿಮ್ಮ ಮನೆ ಸೊಸೆ ತಾನೇ, ಕಲಿಸಿ. ಅದ್ರಾಗ ಕಲಿಸಿದ್ರೆ ತಪ್ಪೇನೂ ಇಲ್ಲ, ಕಲಿಸಿ. ಯಾಕಂದರೆ ಅವಳು ನಿಮ್ಮ ಮನೇಲಿ ಕೆಲಸ ಮಾಡ್ತಾಳೆ ತಾನೇ, ಮತ್ತೊಬ್ಬರ ಮನೆಯಲ್ಲ ಮಾಡಲ್ಲಲ್ಲ. ನಿಮ್ಮ ಮಗನಿಗೋಸ್ಕರನೇ ಬಂದಿದ್ದಾಳೆ ತಾಳೆ, ನಿಮ್ಮ ಮಗ ಬೇಕು ಅಂದರೆ ಸೊಸೆನೂ ಬೇಕೇ ಬೇಕು. ಸೊ ಅರ್ಥ ಮಾಡ್ಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು ಸೊಸೆನ ಸಪೋರ್ಟ್ ಮಾಡಿ. ಅದು ಬಿಟ್ಟು ಅವಳನ್ನ ಹೀಳಾಸೋದಾಗಲಿ, ಅವಳನ್ನ ಕೀಳ್ ಥರ ಕಂಡೋದಾಗಲಿ, ಅವಳನ್ನ ಚುಚ್ಚು ಮಾತಾಡೋದಾಗಲಿ ಮಾತಾಡೋಕೆ ಹೋಗಬೇಡಿ. ಯಾಕಂದರೆ ನೀವು ಎಷ್ಟು ಮಾತಾಡ್ತಿರಲ್ಲ ಅಷ್ಟು ನಿಮ್ಮ ಪ್ರೀತಿ, ನಿಮ್ಮ ಕಾಳಜಿ, ನಿಮ್ದೇನು ಒಂದು ಗೌರವ ಇರುತ್ತಿಲ್ಲ, ಅದು ನೀವಾಗಿ ನೀವು ಅವ್ರ ಮನಸ್ಸಿಂದ ಕಳ್ಕೊತೀರ, ಮನಸ್ಸಿಂದ ಇಳಿದು ಬಿಡ್ತೀರ. ಅತ್ತೆ ಅಂದರೆ ನಿಜಕ್ಕೂ ಎರಡನೇ ತಾಯಿ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ತಾಯಿನ ನಾವು ಅಲ್ಲಿ ಬಿಟ್ಟು ಬಂದಿರ್ತೀವಿ, ಇನ್ನೊಂದು ತಾಯಿ ಅಂದರೆ ಅದು ಅತ್ತೆನೇ ಅನ್ಕೋತೀನಿ. ನೀವೇ ಅರ್ಥ ಮಾಡಿಸಲ್ಲ, ಅರ್ಥ ಮಾಡ್ಕೊಲಾರ್ದೆ ಎರ ಬರ ಬೈಯೋದು, ನನ್ನ ಸೊಸೆ ಹಾಗೆ ಹೀಗೆ, ಇವಳು ಈ ಥರ ಮಾಡ್ತಾಳೆ ಆ ಥರ ಮಾಡ್ತಾಳೆ, ಯಾರಿಗೆ ಗೊತ್ತು ಅವಳು ಆ ಥರ ಮಾಡೋ ಬಿಹೇವಿಯರ್ ಕಾರಣ ನೀವೇ ಆಗಿರ್ಬೋದಲ್ಲ. ಅವಳು ಏನೇನೋ ಒಂದು ತಪ್ಪು ಮಾಡಿದಳು ಅಂತ ಎರಡು ತಿದ್ದಿ ಬುದ್ಧಿ ಹೇಳ್ಬೋದಲ್ಲ, ಅರ್ಥ ಮಾಡಿಸ್ಬೋದಲ್ಲ. ಅದು ಬಿಟ್ಟು ನೀವು ಡೈರೆಕ್ಟ್ ಅವಳಿಗೆ ನೀನು ಇದೇ ಥರ ಅಂತೆಲ್ಲ ಡಿಕ್ಲೇರ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಯಾರೂ ಲೈಫ್ನಲ್ಲಿ ನಂದು ಹಿಡ್ಕೊಂಡೆ ಪರ್ಫೆಕ್ಟ್ ಅಂತೂ ಇರಲ್ಲ. ಮನುಷ್ಯ ಎಲ್ಲದರಲ್ಲಿ ಒಂದಲ್ಲ ಒಂದು ರೀತಿ ತಪ್ಪು ಆಗೇ ಆಗುತ್ತೆ ಅಲ್ವಾ? ಅದು ನೀವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಮಗಳ ಥರ ಅವಳನ್ನ ನೋಡ್ಕೊಳ್ಳಿ. ಅವಳು ಎಲ್ಲನೂ ಬಿಟ್ಟು ಬಂದಿರ್ತಾಳೆ, ಅದು ಜಸ್ಟ್ ನಿಮ್ಮ ಮಗನಿಗೋಸ್ಕರ ಬಿಟ್ಟು ಬಂದಿರ್ತಾಳೆ, ಅದು ನೀವು ಅರ್ಥ ಮಾಡ್ಕೊಳ್ಳಿ. ಅದು ಬಿಟ್ಟು ಅವಳು ಇದೇ ಥರ ಇರ್ತಾಳೆ, ಇವಳು ಇದೇ ಥರ ಇರಬೇಕು ಬೇಡ. ಅವಳಿಗೂ ಅಡ್ಜಸ್ಟ್ ಮಾಡ್ಕೋಕೆ, ಅವಳಿಗೂ ಹೊಂದಾಣಿಕೆ ಆಗೋಕ್ಕೆ ಟೈಮ್ ಕೊಡಿ. ಯಾಕಂದರೆ ಒಬ್ರ ಮನೆಗೆ ಹೋಗ್ತೀವಿ ಅಂದರೆ ಎಲ್ಲ ರೀತಿ ನಮಗೆ ಗೊತ್ತಿರಲ್ಲ. ಸೊ ಅವಳಿಗೆ ಟೈಮ್ ಕೊಡಿ, ಅರ್ಥ ಮಾಡಿಸಿ, ಒಂದು ಮಗಳ ಥರ ಅವಳಿಗೆ ನೋಡ್ಕೋರಿ. ಅದು ಬಿಟ್ಟು ನಾಲ್ಕು ಜನ ಇನ್ನೊಬ್ರು ತನ್ನ ಸೊಸೆನ ಕೀಳಾಕಂಡ್ರೆ ನಾನು ನನ್ನ ಸೊಸೆನ ನಾನು ಅದೇ ರೀತಿ ಬೇಡ. ಅವ್ರು ಮನುಷ್ಯರಲ್ಲ, ನೀವು ಮನುಷ್ಯರಾಗಿ ಬದುಕಿ. ಅವಳು ಏನೋ ಒಂದು ಅಂತಾರೆ ಮಾಡ್ತಾರೆ ಅಂದರೆ ಬೇಡ. ಪ್ರಪಂಚದ ಬಗ್ಗೆ ನೀವು ತಲೆನೇ ಕೊಡೋಕೆ ಹೋಗಬೇಡಿ. ಅವಳು ತಪ್ಪು ಮಾಡಿದ್ಲಾ ತಿದ್ದಿ ಬುದ್ಧಿ ಹೇಳಿ, ಈ ಥರ ಮಾಡಬೇಡಮ್ಮ, ಇದು ಸರಿಯಲ್ಲ, ನಮ್ಮ ಮನೇಲಿ ಈ ಥರ ಎಲ್ಲ ಹೊಂದಲ್ಲ, ನೀನು ಈ ಥರನೇ ಮಾಡು, ಅದು ಮಾಡು. ಅದು ಬಿಟ್ಟು ಅವಳಿಗೆ ಏನೋ ಒಂದು ಅಡುಗೆ ಖರಾಬಾಯಿತು ಅಥವಾ ಅವಳಿಗೆ ಬಟ್ಟೆ ಕರೆಕ್ಟಾಗಿ ತೊಳ್ಕೊಕ್ ಬರಲ್ಲ, ನಾಲ್ಕು ಜನ ಹತ್ರ ಹೋಗಿ ತೋರಿಸ್ಕೋದು, ನನ್ನ ಸೊಸೆ ಹಿಂಗೆ ಮಾಡ್ತಾಳೆ ಹಂಗೆ ಮಾಡ್ತಾಳೆ ಅಂತ. ಸೊ ಅಲ್ಲಿ ನಿಮ್ಮ ಸೊಸೆ ಮರ್ಯಾದೆ ಇನ್ನೂ ಹೇಳ್ತೀನಿ, ನಿಜ ಕೇಳ್ತೀನಿ, ನಾವು ಒಬ್ರು ನಂದು ಹಿಡ್ಕೊಂಡು ನಾನು ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಅಲ್ಲಿ ಅವ್ರು ಕೆಟ್ಟಾಗಲ್ಲ, ನಾನು ಕೆಟ್ಟಾಗ್ತೀನಿ. ಯಾಕಂದ್ರೆ ನನ್ನ ಕ್ಯಾರೆಕ್ಟರ್ ನಾನು ಅವ್ರ ಹತ್ರ ಚೀಪ್ ಮಾಡ್ಕೋತಾ ಇದ್ದೀನಿ. ಅದು ಹೆಂಗೆ ಗೊತ್ತಾ? ಯಾಕಂದರೆ ನಿಜಕ್ಕೂ ಒಬ್ಬರು ತಪ್ಪು ಅಂತ ನಮ್ಗೆ ಗೊತ್ತಿರುತ್ತಲ್ಲ, ಅದು ತಿದ್ದು ಬುದ್ಧಿ ಹೇಳೋದು ನಿಜ. ಅದು ಬಿಟ್ಟು ಒಂದು ಎರಡಕ್ಕೆ ನಾಲ್ಕು ಮಾಡ್ಕೊಂಡು ನಾಲ್ಕು ಜನರ ಹತ್ರ 10 ಮಾಡ್ಕೊಂಡು ಹೋಗ್ತೀವಲ್ಲ, ಅಲ್ಲಿ ನಿಜಕ್ಕೂ ಬೆಲೆ ಇರಲ್ಲ.
ತಪ್ಪು ಯಾರ್ಲಿಂತ ಆಗಲ್ಲ ಕಣ್ರಿ, ಯಾರ್ಲಿಂತ ಆಗಲ್ಲ. ನೀವು ಫಸ್ಟ್ ಟೈಮ್ ನಿಮ್ಮ ಗಂಡನ ಮನೆಗೆ ಬಂದಾಗ ನಿಮಗೆಲ್ಲ ಬರ್ತಿತ್ತಾ? ನಿಮ್ಮ ಅತ್ತೆ ನಿಮ್ಗೆ ಯಾವುದು ಬೈಲಾರ್ದೆ ಏನೂ ಅರ್ಲಾರ್ದೆ ಮಾಡಿದ್ಲಾ? ಹೇಳಿದಾರಲ್ಲ, ಇದು ಹಿಂಗಲ್ಲಮ್ಮ, ಹಿಂಗೆ ಮಾಡಬೇಕು ಅಂತ. ಕಲಿಸಿ. ಯಾರಿಗೊತ್ತು, ನಾಳೆ ನಿಮ್ಮ ನಿಮ್ಮ ಮನೇಲೂ ನಿಮ್ಮ ಹೆಣ್ಮಕ್ಳಿಗೂ ನಿಮ್ಮ ಅವಳ ಅತ್ತೆನೂ ಅದೇ ಥರ ಮಾಡಿದ್ರೆ ನಿಮ್ಗೆ ಸುಮ್ಮನೆ ಇರ್ತಿದ್ರಾ? ಬೈತಿದ್ರಲ್ವಾ, ನನ್ನ ಮಗಳನ್ನ ಈ ಥರ ಯಾಕೆ ಮಾಡ್ತೀರಾ, ಹಂಗೆ ಯಾಕೆ ಮಾಡ್ತೀರಾ? ಸೊ ಅದೇ ತಾಯಿ ಅವ್ರ ತಂದೆ ತಾಯಿನೂ ನಿಮ್ಮ ಹತ್ರ ಬಂದು ಕ್ವಶನ್ ಹಾಕಿದ್ರೆ ಕೊಡೋಕೆ ಆನ್ಸರ್ ಇದೆಯಾ? ಬೇಡ. ಇನ್ನೊಬ್ರು ನೀವೇ ಅಂತಿರಲ್ಲ, ಥರ್ಡ್ ಪರ್ಸನ್ ನಮ್ಮ ಫ್ಯಾಮ್ಲಿಯಲ್ಲಿ ಬೇಡ ಅಂತ. ಸೊ ಥರ್ಡ್ ಪರ್ಸನ್ ಆ್ಯಕ್ಚುಲಿ ನೀವೇ ಆಗ್ತಾ ಇದ್ದೀರಾ. ಥರ್ಡ್ ಪರ್ಸನು ನೀವೇ ಆಗ್ತಾ ಇದ್ದೀರಿ. ಯಾಕಂದರೆ ಇಬ್ಬರು ಗಂಡ ಹೆಂಡ್ತಿ ನೋಡಿ, ಈಗಿನ ಜನ್ರೇಷನ್ದಲ್ಲಿ ಅತ್ತೆ ಜೊತೆ ಆಲ್ಮೋಸ್ಟ್ ಯಾಕೆ ಇರಲ್ಲ ಅಂದರೆ ನೀವು ಮಾಡೋ ಬಿಹೇವಿಯರ್ಗೋಸ್ಕರ ಇರಲ್ಲ. ನೀವು ಒಂದು ಸ್ವಲ್ಪ ಅಲ್ಲ ಅವಳಿಗೆ ಮಗಳ ಥರ ನೋಡ್ಕೊಳ್ಳಿ. ಎಷ್ಟೇ ಕಷ್ಟ ಬಂದರೂ ನಿಮ್ಮ ಕೈ ಅವಳು ಯಾವತ್ತೂ ಬಿಡಲ್ಲ. ಅದು ಬಿಟ್ಟು ನಾನು ಏನೆಲ್ಲ ಮಾಡಬಲ್ಲೆ, ನಾನೇ ಶಾಣೆ, ನನಗೆ ಎಲ್ಲ ಗೊತ್ತು ಅನ್ನೋದು ಬಿಟ್ಬಿಡಿ. ಯಾವಾಗ ನೀವು ಅಹಂಕಾರ ಅಂಬೋದು ಬಿಟ್ಬಿಡ್ತಿರಲ್ಲೋ, ನಾರ್ಮಲ್ ವ್ಯಕ್ತಿಯಾಗಿ ಬದುಕ್ತಿರಲ್ಲೋ, ಆವಾಗ ಜೀವನಕ್ಕೂ ಬೆಲೆ ಇರುತ್ತೆ, ಆ ಹೆಣ್ಣಿಗೂ ಬೆಲೆ ಇರುತ್ತೆ. ಸೊ ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಈ ಮಾತಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಇನ್ನೊಂದು ಸರಿ ಹೇಳ್ತೀನಿ, ನಿಮ್ಮ ಮನೆ ಸೊಸೆನ ಮಗಳಾಗಿ ನೋಡಿ. ಯಾಕಂದರೆ ಅವಳು ಎಲ್ಲನ ಬಿಟ್ಟು ಬಂದಿರ್ತಾಳೆ, ಪ್ರಪಂಚನೇ ನೀವೇ ಅಂತ ಬಂದಿರ್ತಾಳೆ. ಸೊ ಯಾರೇ ಅದೇ ಲೈಫಲ್ಲಿ ಯಾರೂ ಪರ್ಫೆಕ್ಟ್ ಇರಲ್ಲ. ಒಂದು ವೇಳೆ ಅವಳ ಹತ್ರ ಏನಾದರೂ ತಪ್ಪಾದರೆ ತಿದ್ದಿ ಬುದ್ಧಿ ಹೇಳಿಸಿ ಅವಳಿಗೊಂದು ದಾರಿ ತೋರಿಸಿ. ಯಾಕೆ ಗೊತ್ತು, ನಾಳೆ ನಿಮ್ಮ ಮನೇಲಿ ಜೀವನ ಪೂರ್ತಿ ಅವಳು ಇರೋದು, ಆಜು ಬಾಜು ಮಂದಿ ಇರಲ್ಲ, ಅರ್ಥ ಮಾಡ್ಕೊಳ್ಳಿ.